ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ಇವಾಗ 12:30 ಟೈಮು. ಈ ಟೈಮಲ್ಲಿ ನಾವು ಭಟ್ಕಳ ಬಸ್ನಲ್ಲಿ ಲಾಗ್ ಮಾಡ್ತಾ ಇರೋದು. ಭಟ್ಕಳ ಬಸ್ ನಿಲ್ದಾಣ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ, ಉತ್ತರ ಕನ್ನಡ ವಿಭಾಗ, ಭಟ್ಕಳ ಬಸ್ ನಿಲ್ದಾಣ. ನೋಡಿ, ಇಲ್ಲಿ ಏನು ಮುಂದೆ ಒಂದು ಗಾಡಿ ಹೋಗ್ತದೆ, ಕುಮಟಾ ಡಿಪೋ ಗಾಡಿ ಹೋಗ್ತದೆ ಮುಂದೆ. ತಿರುಪತಿ ಕುಮಟಾ ಅಂತ ಬೋರ್ಡ್ ಇದೆ. ಅದನ್ನು ತಿರುಪತಿ ಕ್ಯಾನ್ಸಲ್ ಮಾಡಿ ಭಟ್ಕಳ ಅಂತ ಇದು ಮಾಡಿದ್ದಾರೆ. ತಿರುಪತಿ, ಬೆಂಗಳೂರು, ಶಿವಮೊಗ್ಗ, ಸಾಗರ, ಸಿದ್ದಾಪುರ, ಕುಮಟಾ ಇರೋದು. ಬಟ್ ಇಲ್ಲಿ ಭಟ್ಕಳ ಪೇಪರ್ ಹಚ್ಚಿದೆ, ಭಟ್ಕಳ ಕುಮಟಾ ನಾನ್ ಸ್ಟಾಪ್ ಗಾಡಿ ಇದು, ಭಟ್ಕಳ ಕುಮಟಾ. ಅದಾಗಿ ಇಲ್ಲಿ ಕಾಣಿಸ್ತಾ ಇರೋದು ಮಂಗಳೂರು ಹುಬ್ಳಿ ಗಾಡಿ ನೋಡಿದ್ದು. ಮಂಗಳೂರು ಹುಬ್ಳಿ, ಮಂಗಳೂರು, ಉಡುಪಿ, ಕುಂದಾಪುರ, ಭಟ್ಕಳ, ಕುಮಟಾ, ಸಿರ್ಸಿ, ಹುಬ್ಳಿ ಗಾಡಿ ನೋಡಿ ಇಲ್ಲಿರೋದು, ಯಲ್ಲಾಪುರ ಡಿಪೋ ಗಾಡಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಒಂದು ಕುಮಟಾ ಡಿಪೋ ಗಾಡಿ ಇದೆ. ಆಲ್ಮೋಸ್ಟು ಬ್ಯಾಕ್ ಸೈಡಲ್ಲಿ ನಿಲ್ಸಿದ್ದಾರೆ ಗಾಡಿಗಳನ್ನ. ಹಿಂದೆ ಹೋಗಿ ನೋಡೋಣ ಆಮೇಲೆ. ಇಲ್ಲಿ ಮುಂದೆ ಎಷ್ಟು ಗಾಡಿಗಳು ಇದಾವಲ್ಲ, ಇವನ್ನೇ ಫಸ್ಟ್ ನೋಡೋಣ. ಇಲ್ಲಿ ಕಾಣಿಸ್ತಾರೋ ಆಲ್ಮೋಸ್ಟ್ ಎಲ್ಲ ಗಾಡಿ ಗ್ರಾಮಾಂತರ ಸಾರಿಗೆ ನೋಡಿ. ಕುಮಟಾ ಭಟ್ಕಳ, ಭಟ್ಕಳ ಡಿಪೋ ಇಲ್ಲಿ ಕಾಣಿಸ್ತಾರೆ ಮುಂದೆ, ಕುಮಟಾ ಭಟ್ಕಳ. ಇಲ್ಲಿರೋವೆಲ್ಲ ಅವೇ ಅಂದ್ಕೊತೀನಿ ಗಾಡಿ. ಕುಮಟಾ ಭಟ್ಕಳನ್ನೇ ಕಾಣಿಸ್ತಾ ಇದೆ ಜಾಸ್ತಿ ಗಾಡಿಗಳು ಮುಂದೆ. ನೋಡಿ, ಇಲ್ಲಿ ಮುಂದೆ ಕುಮಟಾ, ಹೊನ್ನಾವರ, ಮಂಕಿ, ಭಟ್ಕಳ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ನೋಡಿ. ಇದನ್ನು ಭಟ್ಕಳ, ಹೊನ್ನಾವರ, ಕುಮಟಾ, ಕುಮಟಾ ಡಿಪೋ ಗಾಡಿ. ಇದನ್ನು ಆಲ್ಮೋಸ್ಟ್ ನಿಂತಿರೋ ಅವೇ ಅಂತ ಕಾಣಿಸುತ್ತೆ. ಕುಮಟಾ, ಹೊನ್ನಾವರ, ಭಟ್ಕಳ, ಕುಮಟಾ ಡಿಪೋ, ಉತ್ತರ ಕನ್ನಡ ವಿಭಾಗ, ಕುಮಟಾ ಡಿಪೋ ನೋಡಿ. ಇಲ್ಲಿರೋ ಗಾಡಿನೇ ಅದನ್ನೇ ಸೇಮ್ ಎರಡು ಗಾಡಿನದು. ಆಮೇಲೆ ಇಲ್ಲಿ ಮಂಗಳೂರು ಗಾಡಿಗೆ ಹೋಗ್ತದೆ ನೋಡಿ, ಮಂಗಳೂರು ಉಡುಪಿ ಗಾಡಿ ಹೋಗ್ತದೆ ಇವಾಗ. ಯಲ್ಲಾಪುರ ಡಿಪೋ ನೋಡಿ, BS6 ಗಾಡಿ. ಅದಾಗಿ ಇಲ್ಲಿ ಒಂದು ಗಾಡಿ ನಿಂತಿರೋದು ಇವಾಗ ಜಸ್ಟ್ ಬಂದಿರೋ ಗಾಡಿ, ಧರ್ಮಸ್ಥಳ ಬೈಲಹೊಂಗಲ ಗಾಡಿ ನೋಡಿ. ಇಲ್ಲಿ ನಿಂತಿರೋ ಗಾಡಿ ಧರ್ಮಸ್ಥಳ ಬೈಲಹೊಂಗಲ, ಧರ್ಮಸ್ಥಳ ಹುಬ್ಬಳ್ಳಿ ಧಾರವಾಡ ಬೈಲಹೊಂಗಲ ವಯಾ ಧರ್ಮಸ್ಥಳ, ಮೂಡುಬಿದ್ರೆ, ಕಾರ್ಕಳ, ಉಡುಪಿ, ಕುಂದಾಪುರ, ಭಟ್ಕಳ, ಸಿರ್ಸಿ, ಹುಬ್ಳಿ, ಧಾರವಾಡ, ಸವದತ್ತಿ, ಬೈಲಹೊಂಗಲ ಗಾಡಿ ನೋಡಿ. ಸಾರಿ, ಸಿರ್ಸಿ ಹೋಗಲ್ಲ ಇದು, ಅಂಕೋಲ ಯಲ್ಲಾಪುರ ವಯ. ನಾನು ಸಿರ್ಸಿ ಅಂತ ಹೇಳಿದೆ, ಅಂಕೋಲ ಯಲ್ಲಾಪುರ. ಆಮೇಲೆ ಇಲ್ಲೊಂದು ಹಿರೇಕೆರೂರು ಡಿಪೋ ಗಾಡಿ ಇದೆ, ಹಿರೇಕೆರೂರು ಭಟ್ಕಳ ಗಾಡಿ ಇದು. ಇನ್ನೂ ಇವು ಸೈಡ್ ಹಾಕಿದ್ದಾರೆ ಪಾಯಿಂಟಿಗೆ, ಇನ್ನೂ ಬೋರ್ಡ್ ಎಲ್ಲ ತೆಗೆದಿದ್ದಾರೆ ನೋಡಿ. ಹಿರೇಕೆರೂರು ಡಿಪೋ, ಹಿರೇಕೆರೂರು ಭಟ್ಕಳ ಇಲ್ಲಿರೋ ಗಾಡಿ. ಆಮೇಲೆ ಈ ಕಡೆ ಒಂದು ಗಾಡಿ ಇದೆ ನೋಡಿ. 5ರಿಂದ 6 ಗಾಡಿ ಕುಮಟಾ ಭಟ್ಕಳದ ಗಾಡಿ ನಿಂತಿರೋ ಗಾಡಿಗಳು ಜಾಸ್ತಿ. ಅವು ಅವೆಲ್ಲ ಗ್ರಾಮಾಂತರ ಸಾರಿಗೆನೆ ಆಲ್ಮೋಸ್ಟು. ನೋಡಿ, ಇದು ಕುಮಟಾ ಡಿಪೋ, ಕುಮಟಾ ಭಟ್ಕಳ, ಕುಮಟಾ ಹೊನ್ನಾವರ ಮಂಕಿ ಭಟ್ಕಳ ನೋಡಿ ಕಾಣಿಸ್ತದೆ. ಆಲ್ಮೋಸ್ಟ್ ಗಾಡಿಗಳು ನಿಂತಿರೋ ಅವೇ ಕಾಣಿಸ್ತದೆ. ಕುಮಟಾ ಡಿಪೋ ಯಾವುದು ಮತ್ತು ಎಲ್ಲ ಭಟ್ಕಳ ಡಿಪೋ ಯಾವಲ್ಲ, ಎಲ್ಲ ಕುಮಟಾ ಡಿಪೋನೇ ನಿಂತಿರೋ ಗಾಡಿಗಳೆಲ್ಲ. ಜನಸ್ನೇಹಿ ನಗರ ಸಾರಿಗೆ.
ನೋಡಿ, ಸೇಮ್ ಕುಮಟಾ, ಹೊನ್ನಾವರ, ಮಂಕಿ, ಶಿರಾಲಿ, ಭಟ್ಕಳ, ಕುಮಟಾ ಡಿಪೋ. ಈ ಕಡೆದು ಅದೇ ಥರ, ಇದು ಅದೇ. ಮುಂದೆ ನಿಂತಿರೋ ಗಾಡಿಗಳೆಲ್ಲ ಅವೇ ಅಂತ ಕಾಣಿಸ್ತದೆ. ಇಲ್ಲೊಂದು ಗಾಡಿ ಇದೆ, ಇದು ಇತೋಟ್ ಬೋರ್ಡಲ್ಲಿ ನಿಂತಿದೆ ಗಾಡಿ. ಭಟ್ಕಳ ಡಿಪೋ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ವಿತೌಟ್ ಬೋರ್ಡ್, ಉತ್ತರ ಕನ್ನಡ ವಿಭಾಗ ಭಟ್ಕಳ ಡಿಪೋ. ಮುಂದಿರೋ ಗಾಡಿಗಳನ್ನು ಇಲ್ಲೊಂದು ಬೇರೆ ಗಾಡಿ ಇದೆ, ಭಟ್ಕಳದ ಇದೆ ಗಾಡಿ. ಎರಡು ಭಟ್ಕಳ ಗಾಡಿ, ಭಟ್ಕಳ ಹೆಂಜಲೆ ಭಟ್ಕಳ ನೋಡಿ ಇಲ್ಲಿ ಕಾಣಿಸ್ತಿರೋದು ಗ್ರಾಮಾಂತರ ಸಾರಿಗೆ ಇದೆ. ಭಟ್ಕಳ ಹೆಂಜಲೆ ಭಟ್ಕಳ. ಈ ಕಡೆ ಇರೋದು ಭಟ್ಕಳ ಚಕ್ರಿ ಹಾಡವಳ್ಳಿ ದೇವಗಾರ ಅಂತ ನೋಡಿ ಇಲ್ಲಿ ಕಾಣಿಸ್ತಿರೋದು ಗ್ರಾಮಾಂತರ ಸಾರಿಗೆ ಇದು. ಪಕ್ಕದಲ್ಲಿ ಕುಮಟಾ ಭಟ್ಕಳ ಗಾಡಿ, ಅದನ್ನು ಕುಮಟಾ ಭಟ್ಕಳ ಡಿಪೋ ಗಾಡಿ. ಇದು ಒಂದು ನೋಡಿ ಭಟ್ಕಳ ಡಿಪೋ, ಕುಮಟಾ ಭಟ್ಕಳಲ್ಲಿ ಇದು ಒಂದೇ ಗಾಡಿನೇ ಭಟ್ಕಳ ಡಿಪೋ. ಉಳಿದವೆಲ್ಲ ಕುಮಟಾ ಡಿಪೋದ ಗಾಡಿನೇ ಕಾಣಿದೆ ನಮಗೆ. ನೋಡಿ ಬಸ್ ಸ್ಟ್ಯಾಂಡ್ ಎಲ್ಲ ಟಾಪ್ ಆ್ಯಂಡ್ ಟಾಪ್ ಇದೆ ಭರ್ಜರಿ. ಮತ್ತು ಗಾಡಿಗಳನ್ನು ತುಂಬ ಗಾಡಿಗಳು ಇಲ್ಲೆಲ್ಲ. ಈ ಉಡುಪಿ ಕುಂದಾಪುರಕ್ಕೆಲ್ಲ ಹೋಲ್ಸ್ಕೊಂಡ್ರೆ ಭಟ್ಕಳ ಎಷ್ಟೋ ಬೆಟರು, ಜಾಸ್ತಿ ಗಾಡಿಗಳೆಲ್ಲ ಇದೆ ನೋಡಿ ಇಲ್ಲೆಲ್ಲ. ನೆಕ್ಸ್ಟ್ ನೋಡಿ ಇಲ್ಲೊಂದು ಗ್ರಾಮಾಂತರ ಸಾರಿಗೆ ಇದು ಭಟ್ಕಳ ಗಾಡಿ, ಭಟ್ಕಳ ಅಂತ ಬೋರ್ಡ್ ಇದೆ, ಅದು ಬೇರೆದಕ್ಕೆಲ್ಲ ಟವಲ್ ಹಾಕಿದ್ದಾರೆ. ಹಾಗಾಗಿ ಇಲ್ಲಿ ಮುಂದೆ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಇಲ್ಲೊಂದು ಇದೆ ನೋಡಿ, ಭಟ್ಕಳ ಕುಮಟಾ ಗೋಕರ್ಣ ಗಾಡಿ ನೋಡಿ, ಕುಮಟಾ ಡಿಪೋ, ಭಟ್ಕಳ ಕುಮಟಾ ಗೋಕರ್ಣ ನೋಡಿ ಕುಮಟಾ ಡಿಪೋ ಗಾಡಿ. ಆಮೇಲೆ ಇಲ್ಲಿರೋ ಗಾಡಿ ಭಟ್ಕಳ ಹೊನ್ನಾವರ ಕುಮಟಾ ಗಾಡಿ, ಇದು ಕುಮಟಾ ಡಿಪೋ ಗಾಡಿ ನೋಡಿ, ಎರಡು ಕುಮಟಾ ಡಿಪೋ ಗಾಡಿನೇ ನೋಡಿ ಕಾಣಿಸ್ತದೆ ಅನ್ಕೋತೀನಿ. ನೆಕ್ಸ್ಟ್ ನೋಡಿ ಒಳಗಡೆ ಎಲ್ಲ ಇದು ಭಟ್ಕಳ ಬಸ್ ಸ್ಟ್ಯಾಂಡ್ ಯಾವ ಥರ ಇದೆ ಅಂತೇಳಿ. ಆಮೇಲೆ ಇಲ್ಲಿ ಭಟ್ಕಳ ಬಸ್ ಸ್ಟ್ಯಾಂಡ್ ವೇಳಾಪಟ್ಟಿ ಬೇರೆ ಇದೆ, ಇದನ್ನು ನೋಡೋಣ. ಈಗ 12:45ಕ್ಕೆ ಭಟ್ಕಳ ಕುಂದಾಪುರ, ಭಟ್ಕಳ ಕುಮಟಾ, ಮಂಗಳೂರು ಹುಬ್ಳಿ, ಮಂಗಳೂರು ಉಡುಪಿ, ಧರ್ಮಸ್ಥಳ ಬೈಲಹೊಂಗಲ, ಪಣಜಿ ಪುತ್ತೂರು, ಭಟ್ಕಳ ಇವು ಗಾಡಿನೇ ಬರೋದು ಇವಾಗೆಲ್ಲ. ನೋಡಿ ಇದು ವೇಳಾಪಟ್ಟಿ ಬಸ್ ಸ್ಟ್ಯಾಂಡು ಬೆಂಗಳೂರು 5:45, 7:45, 8:30 ಮಾರ್ಗ. ಆಮೇಲೆ ಅವು ಬ್ಲೂ ಇದು ಗ್ರೀನ್ ಕಲರಲ್ಲಿ ಇದೆಯಲ್ಲ ಅವು ಮಾತ್ರ ಐಷಾರಾಮಿ ಗಾಡಿಗಳು ನೋಡಿ. KL ಅದು ಕೊಲ್ಹಾಪುರ ನಾನ್ AC sleeper. ಆಮೇಲೆ ಮಂಗಳೂರು ಮಂಗಳೂರು S sleeper S sleeper. Sirsi ನೋಡಿ ಸಾಕಷ್ಟು ಗಾಡಿಗಳು ಇದೆ. ಸಿರ್ಸಿ ಹುಬ್ಳಿಗಂತೂ ಎವ್ರಿ ಅರ್ಧ ಗಂಟೆಗೆ ಒಂದು ಗಾಡಿ ಇದೆ. ಕುಮಟಾ ಇದು ಅರ್ಧ ಗಂಟೆಗೆ ಒಂದು ಗಾಡಿ ವೇಗದೂತ. ಕಾರವಾರ ನೋಡಿ 6:20, 7:15, 8:30, 9:30 ಹಿಂಗೆ. ಮಡ್ಗಾವಿಗೆ ಬೆಳಗ್ಗೆ ರಾಜಹಂಸ ಇದೆ 6:20ಕ್ಕೆ. ಅದಾಗಿ 8:30, 9:30, 11:30 ಮತ್ತು 11:40ಕ್ಕೆ ಪಣಜಿ ಗಾಡಿ ಇದೆ ನೋಡಿ. ಗೋಕರ್ಣ 11, 11:10, 11, ಆಮೇಲೆ 17:05ಕ್ಕೆ ರಾಜಹಂಸ ಗಾಡಿ. ಕೊಲ್ಹಾಪುರ ನೋಡಿ 3 ಗಾಡಿ ಇದೆ, 7 ಗಂಟೆ, 7:30, 8:15. ರಾಯಬಾಗ ಬೆಳಗ್ಗೆ 5:30ಕ್ಕೆ ಹೋಗುತ್ತೆ. ಆಮೇಲೆ ಬೆಳಗಾವಿ ಒಂದು 1 ಅವರು, 1.5 ಅವರಿಗೆ ಒಂದಿದೆ. ಒಂದು 6-7 ಗಾಡಿ ಇದೆ. ಬಾಗಲಕೋಟೆ 3 ಗಾಡಿ, 4 ಗಾಡಿ ಇದೆ ನೋಡಿ. ಲಕ್ಷ್ಮೇಶ್ವರ ಒಂದು ಗಾಡಿ. ಉಡುಪಿ ನೋಡಿ, ಉಡುಪಿ ಜಾಸ್ತಿ ಇದೆ ಗಾಡಿ ಇಲ್ಲಿಂದ ಉಡುಪಿ. ಇಲ್ಲಿ ಕೆಳಗಡೆ ಏನು ಕಾಣಿಸಲ್ಲ, ಇವು ಕುಮಟಾ, ಕುಂದಾಪುರ ಇವೆಲ್ಲ ಗ್ರಾಮಾಂತರ ಸಾರಿಗೆ. ಈ ಕಡೆ ಮೇಲೆ ಜಮಖಂಡಿ, ಕರಡಿ, ಇಂಡಿ, ಘತ್ತರಗಿ, ಮಿರಜ್, ಮೂಡಲಗಿ, ಇಳಕಲ್ಲು, ಸಿಂದಗಿ, ಕುಷ್ಟಗಿ, ತೆರದಾಳು, ಹನುಮನಾಳು, ಗುಳೇದಗುಡ್ಡ, ಸಾಗರ, ಮುದ್ದೇಬಿಹಾಳು, ಹಾವೇರಿ. ಮುದ್ದೇಬಿಹಾಳು ನೋಡಿ 3 ಗಾಡಿ ಇದೆ. ಹಾವೇರಿ ಬೇರೆ ಮತ್ತೆ ಎರಡು, ಇನ್ನೂ ಬೇರೆ ಎರಡು ರೂಟಲ್ಲಿ 2 ಗಾಡಿ ಇದೆ. ರಾಯಚೂರು 2 ಗಾಡಿ ಇದೆ. ಲಕ್ಷ್ಮೇಶ್ವರ, ಬೈಲಹೊಂಗಲ, ಅಥಣಿ, ಹಿರೇಕೆರೂರು, ಗೋಕಾಕ್, ಕಲಬುರಗಿ, ವಿಜಯಪುರ, ಬದಾಮಿ, ಸವದತ್ತಿ 3 ಗಾಡಿ ಇದೆ. ಮೈಸೂರು, ಹಳಿಯಾಳ್, ದಾಂಡೇಲಿಗೆ 3 ಗಾಡಿ ಇದೆ. ತಾಳಿಕೋಟೆ 1 ಗಾಡಿ ಇದೆ. ಧರ್ಮಸ್ಥಳ ಜಾಸ್ತಿ ಇದೆ, ಇಲ್ಲಿಂದ ಒಂದು 6-7 ಗಾಡಿ ಮೇಲೆ ಇದೆ. ಆಮೇಲೆ ಮಂಗಳೂರು ನೋಡಿ ಇಲ್ಲಿ ಕೆಳಗಡೆ. ಆಮೇಲೆ ಬೇರೆ ರಾಜಹಂಸ ಗಾಡಿ ಇದೆ. ಆಮೇಲೆ ಸ್ಲೀಪರ್ ಗಾಡಿ ಇದಾವೆ. ಸುಬ್ರಹ್ಮಣ್ಯ, ಪುತ್ತೂರು. ಫ್ರೆಂಡ್ಸ್, ಇದೇನು ನಾನು ನಿಮಗೆ ತೋರಿಸ್ತಿಲ್ಲ ಎಲ್ಲ, ಇದು ಭಟ್ಕಳ ಬಸ್ ನಿಲ್ದಾಣದ ವೇಳಾಪಟ್ಟಿನ ತೋರಿಸ್ತಿರೋದು. ಆಮೇಲೆ ಇಲ್ಲೊಂದು ನೋಡಿ, ಪುತ್ತೂರು ಹುಬ್ಳಿ ಗಾಡಿ ಬಂದಿದೆ, ಜಸ್ಟ್ ಇವಾಗ ಬಂದಿರೋದು ಪುತ್ತೂರು ಹುಬ್ಳಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಪುತ್ತೂರು ಹುಬ್ಳಿ ಗಾಡಿ ಇದು. ನೋಡಿ, ಇಲ್ಲಿ ಬೋರ್ಡ್ ಕಾಣಿಸ್ತದೆ ನಿಮ್ಗೆ, ಪುತ್ತೂರು, ಮಂಗಳೂರು, ಶಿರಸಿ, ಹುಬ್ಳಿ ಅಂತಿದೆ. ಪುತ್ತೂರು, ಮಂಗಳೂರು, ಉಡುಪಿ, ಕುಂದಾಪುರ, ಭಟ್ಕಳ, ಹೊನ್ನಾವರ, ಕುಮಟಾ, ಶಿರಸಿ, ಹುಬ್ಳಿ ಗಾಡಿ ನೋಡಿ. ಇದು ಅಶ್ವಮೇಧ ಕ್ಲಾಸಿಕ್ ನಾಶ್ ಪಾಯಿಂಟ್ ಟು ಪಾಯಿಂಟ್ ಗಾಡಿ ಫ್ರೆಂಡ್ಸ್ ಇದು. ಪುತ್ತೂರು ಡಿಪೋ ನೋಡಿ, ಇಲ್ಲಿ ಒಳಗಡೆ ಸ್ವಲ್ಪ ಬ್ಲ್ಯಾಕ್ ಬರ್ತಾ ಇದೆ. ಈ ಕಡೆ ನೋಡಿ ಪುತ್ತೂರು ಡಿಪೋ. ಫ್ರೆಂಡ್ಸ್ ನೋಡಿ, ಮತ್ತೆ ಈಗ 2 ಗಾಡಿ ಬಂದಿದೆ. ಇಲ್ಲಿರೋ ಗಾಡಿ ಪಣಜಿ, ಕಾರವಾರ, ಮಂಗಳೂರು, ಪುತ್ತೂರು ಗಾಡಿ ಇದು. ಈ ಕಡೆ ಇರೋದು ಬಂದ್ಬಿಟ್ಟು ಪುತ್ತೂರು ಹುಬ್ಳಿ ಗಾಡಿ ಇದು. ಆದಾಗಿ ಇಲ್ಲಿ ಬಂದಿರೋ ಗಾಡಿ ಯಲ್ಲಾಪುರ ದೇವಳಕಟ್ಟೆ ಗಾಡಿ ನೋಡಿ, ಗಾಡಿ ಬಂದಿರೋದು ನೋಡಿ. ಹಿಂದೆ ಬೋರ್ಡ್ ಕಾಣಿಸ್ತದೆ ಅನ್ಕೊಂತ ನಿಮ್ಗೆ, ದೇವಳಕಟ್ಟೆ ಯಲ್ಲಾಪುರ. ಅದೇ ಕಡೆ ಇಲ್ಲೊಂದು ಬಾಗಲಕೋಟೆ ಬಂದಿದೆ, ಮಂಗಳೂರು ಬಾಗಲಕೋಟೆ ಗಾಡಿ. ಈಗಾಗಲೇ ರಿವರ್ಸ್ ಐತೆ ಅದರ ಗಾಡಿ ನೋಡಿ. ಇಲ್ಲಿ ದೇವಳಕಟ್ಟೆ ಸಿರ್ಸಿ ಯಲ್ಲಾಪುರ ಗಾಡಿ. ಮಂಗಳೂರು, ಉಡುಪಿ, ಭಟ್ಕಳ, ಕುಮಟಾ, ಯಲ್ಲಾಪುರ. ಯಲ್ಲಾಪುರ ವಿಭಾಗ, ಸಾರಿ, ಉತ್ತರ ಕನ್ನಡ ವಿಭಾಗ ಯಲ್ಲಾಪುರ ಡಿಪೋ ಗಾಡಿ ಇದು. BS6 ಗಾಡಿ ನೋಡಿ. ಅದಾಗಿ ಇಲ್ಲಿ ಈಗೇನು ರಿವರ್ಸ್ ಐತದಲ್ಲ, ಇದು ಬಂದ್ಬಿಟ್ಟು ಬಾಗಲಕೋಟೆ ಗಾಡಿ, ಮಂಗಳೂರು ಬಾಗಲಕೋಟೆ ಗಾಡಿ ಇದು. ಅಂತ ಇದ್ದಾರೆ ರಿವರ್ಸ್ ಐತೆ ಇರೋದು. ಮಂಗಳೂರು, ಉಡುಪಿ, ಕುಂದಾಪುರ, ಭಟ್ಕಳ, ಕುಮಟಾ, ಹುಬ್ಬಳ್ಳಿ, ನವಲಗುಂದ, ನರಗುಂದ, ಬಾಗಲಕೋಟೆ ಗಾಡಿ ನೋಡಿ. ಜಸ್ಟ್ ಇವಾಗ ಬಂದಿರೋ ಗಾಡಿ ಅಂತ ಐತೆ ಮಂಗಳೂರು ಬಾಗಲಕೋಟೆ ಗಾಡಿ ಇದು ಹೋಗ್ತಾರೆ ರಿವರ್ಸ್ ಐತಾರೆ ಇವಾಗ ಮಂಗಳೂರು ಬಾಗಲಕೋಟೆ ಗಾಡಿ.
ನೋಡಿ, ಇವಾಗೆಲ್ಲ ಬಸ್ ಸ್ಟ್ಯಾಂಡಲ್ಲಿ ಆಲ್ಮೋಸ್ಟ್ ಟಿವಿಗಳು ಹಾಕ್ಬಿಟ್ಟಿದ್ದಾರೆ ಎಲ್ಲನೂ. ಈಗ ಇನ್ನು ಅರ್ಧ ಗಂಟೆ ಮುಂಚೆ ಹಿಂದಿಂದ ಏನು ಬರ್ತಾವೆ ಗಾಡಿಗಳು, ಆ ಗಾಡಿಗಳು ಮಾತ್ರ ಟಿವಿ ಸ್ಕ್ರೀನಲ್ಲಿ ಶೋ ಆಗ್ತಾ ಇರೋದು. ಎಲ್ಲಿ ವೇಳಾಪಟ್ಟಿಲ್ಲ ಇದೇ ಟಿವಿಯಲ್ಲಿ ಬರ್ತಾರೆ ವೇಳಾಪಟ್ಟಿನೇ ಎಲ್ಲ ಕಡೆ ಬಸ್ ಸ್ಟ್ಯಾಂಡಲ್ಲಿ ಮಾಡ್ತಾ ಇರೋದು ಪ್ರೆಸೆಂಟಾಗಿ. ನೋಡಿ, ಈಗ ಅಲ್ಲೇನು ಶೋ ಆಗ್ತಾಯಿದೆಲ್ಲ ಅಡ್ವರ್ಟೈಸ್ಮೆಂಟು ಅದೇ. ಅಲ್ಲಿ ವ್ಯೂ ಭಟ್ಕಳ ಬಸ್ ಸ್ಟ್ಯಾಂಡ್ನಾಗ ನಿಂತಿರೋದು. ಇದು ಗ್ರಾಮಾಂತರ ಸಾರಿಗೆ ಭಟ್ಕಳ. ಮುಂದೆ ಇರೋದು ಭಟ್ಕಳ 1 ಅವರ್ ಕುಮಟಾ ಗಾಡಿ. ನೆಕ್ಸ್ಟ್ ಮತ್ತೆ ಈಗ ಒಂದು ಗಾಡಿ ಬಂದಿದೆ, ಅದು ಯಾವುದಂತ ನೋಡೋಣ. ಬಸ್ ಸ್ಟ್ಯಾಂಡ್ ಎಲ್ಲ ಸೂಪರಾಗಿದೆ ಫ್ರೆಂಡ್ಸ್, ಬಸ್ ಸ್ಟ್ಯಾಂಡ್ ಚೆನ್ನಾಗಿದೆ. ಆಮೇಲೆ ಪ್ರೀಮಿಯಂ ಬಸ್ಗಳೆಲ್ಲ ಹೋಗ್ತವೆ, ಬಟ್ ಅದು ಲೇಟು, ಈಗೇನಿಲ್ಲ. ಒಂದು 4 ಗಂಟೆ ನಂತರ ಎಲ್ಲ ಪ್ರೀಮಿಯಂ ಬಸ್ಗಳು ಬರೋದು ಆ ಟೈಮಲ್ಲಿ. ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಒಂದು ಅಶ್ವಮೇಧ ಗಾಡಿ ಕಾಣಿಸ್ತಾ ಇದೆಯಲ್ಲ, ಇದು ಗಾಡಿ ಪುತ್ತೂರು ಮಂಗಳೂರು ಸಿರ್ಸಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಪುತ್ತೂರು ಮಂಗಳೂರು ಸಿರ್ಸಿ ಹುಬ್ಳಿ ಗಾಡಿ. ಆಮೇಲೆ ಇಲ್ಲಿ ಮುಂದೆ ಒಂದು 7ರಿಂದ 8 ಗಾಡಿ ನಿಂತಿದೆ ಫ್ರೆಂಡ್ಸ್. ಇಲ್ಲಿ 3, ಈ ಕಡೆ 3, ಅಲ್ಲೊಂದು 2 ಗಾಡಿ, ಎಲ್ಲನೂ ಕುಮಟಾ ಭಟ್ಕಳ ಗಾಡಿನ ಅಷ್ಟು ಗಾಡಿಗಳು. ಅದಾಗಿ ಇಲ್ಲಿ ಮತ್ತೊಂದು KSRTC ಗಾಡಿ ಬಂದಿದೆ ಜಸ್ಟ್ ಇವಾಗ. ಇದು ಯಾವುದಂತ ನೋಡೋಣ ಮುಂದೆ. ಪಣಜಿ ಪುತ್ತೂರು ಗಾಡಿ ನೋಡಿ ಬಂದಿದೆ. ಪಣಜಿ ಪುತ್ತೂರು, ಪಣಜಿ ಕಾರವಾರ ಮಂಗಳೂರು ಪುತ್ತೂರು ಬೋರ್ಡಲ್ಲಿರೋದು. ವಯಾ ಪಣಜಿ ಕಾರವಾರ ಅಂಕೋಲಾ ಕುಮಟಾ ಹೊನ್ನಾವರ ಭಟ್ಕಳ ಕುಂದಾಪುರ ಉಡುಪಿ ಮಂಗಳೂರು ಪುತ್ತೂರು ಗಾಡಿ ನೋಡಿ ಜಸ್ಟ್ ಬಂದಿರೋ ಗಾಡಿ ಪಣಜಿ ಪುತ್ತೂರು. ಅದಾಗಿ ಇಲ್ಲಿ ಕಾಣಿಸ್ತಾ ಇರೋದು ಹುಬ್ಳಿ ಗಾಡಿ ನೋಡಿ, ಪುತ್ತೂರು ಹುಬ್ಳಿ ಈ ಕಡೆ ಇರೋದು. ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಈ ಬಸ್ ಸ್ಟ್ಯಾಂಡು ಮೇನ್ ಹೈವೇಗೆ ಹತ್ಕೊಂಡಿದೆ, ಬಟ್ ಕಂಪೌಂಡ್ ಗಿಂಪೌಂಡ್ ಯಾವುದಿಲ್ಲ ನೋಡಿ. ಅದೇ ಥರನೇ ಸೇಮ್ ಒಳಗಡೆ ಯಾವ ಬೇಕಾದ್ರೆ ಗಾಡಿ ಹಂಗೆ ಬರ್ಬೋದು. ಇಲ್ಲೇ ಮುಂದೆ ಇರೋದು ಆಟೋಗಳು ಸ್ಟ್ಯಾಂಡ್ ಇದೆಯಲ್ಲ, ಅಲ್ಲಿ ಕಂಪೌಂಡ್ ಇಲ್ಲ ಏನಿಲ್ಲ. ಅದೇ ಮುಂದೆ ಇರೋದು ಹೈವೇ ರೋಡ್, ಆ ಕಡೆ ನೋಡಿ ಕಾರ್ಗಳೆಲ್ಲ ಒಳಗಡೆ ಬರ್ತವೆ. ಕಂಪೌಂಡೆಲ್ಲ ಏನಿಲ್ವಲ್ಲ, ಎಲ್ಲ ಗಾಡಿನೂ ಒಳಗಡೆ ಬರೋ ಸಂಬಂಧ ಒಂಥರ ಇದು ಒಂದು ಇರಿಟೇಷನ್ ಈ ಬಸ್ ಸ್ಟ್ಯಾಂಡ್. ಇದು ಬಿಟ್ಟರೆ ಉಳ್ಕೆದೆಲ್ಲ ಬಸ್ ಸ್ಟ್ಯಾಂಡೆಲ್ಲ ಮೇಂಟೆನೆನ್ಸ್ ಪೆಂಟೆನೆನ್ಸ್ ಎಲ್ಲ ಓಕೆ, ಅದು ಚೆನ್ನಾಗೇ ಇದೆ ಆ ಕಡೆದೆಲ್ಲ. ಓಕೆ ಫ್ರೆಂಡ್ಸ್, ಬಾಯ್. ಮತ್ತು ನಮ್ಮ ನೆಕ್ಸ್ಟ್ video ಸಿಗೋಣ. video ಮುಗಿಸೋದನಿ. Thank you so much.